ಹೊರಗೆ ಬರಬೇಕು, ಈ ಕ್ಯಾರೆಕ್ಟ್ರಿಂದ ನಾನು ಆಚೆ ಬರಬೇಕು. ಯಾಕೆ ನನಗೆ ನಾನೇ ನಂಬಿರುವಂಥವ್ರು ನನಗೇನೆ ಮೋಸ ಮಾಡಿರೋದು, ಯಾಕೆ ಮಾಡಿದ್ದಾರೆ ಅವರು? ನೀವು ಮಾಡಿರೋ ತಪ್ಪನ್ನು ನೀವೇ ನೆನ್ಪಿಟ್ಕೊಬೇಡಿ, ಕ್ಷಮಿಸ್ಕೊಳ್ಳಿ. ನಮಸ್ತೆ. ನಾವು ಓದ್ತಾ ಇರುವಂತಹ ಪುಸ್ತಕ
ಮಕ್ಕಳ ಹತ್ರ ಮಾತಾಡಿ ಪ್ಲೀಸ್.
ಬನ್ನಿ, ಈ ಬುಕ್ಕಿಂದ ಯಾವ ಚಾಪ್ಟರ್ನ ನಾವಿವತ್ತು ಓದ್ತಾ ಇದ್ದೀವಿ ಅಂತ ಅಂದರೆ, ನಿಮ್ಮ ಮಕ್ಕಳು ನಿಮ್ಮವೇ ಮಕ್ಕಳಲ್ಲ. ಏನಪ್ಪ, ನಿಮ್ಮ ಮಕ್ಕಳು ನಿಮ್ಮ ಮಕ್ಕಳೇ ಅಂತ ಹೇಳ್ತಾ ಇದ್ರು, ಇವತ್ತೇನೋ ಹೊಸದಾಗಿ ಹೇಳ್ತಾ ಇದ್ದಾರೆ ನಿಮ್ಮ ಮಕ್ಕಳು ನಿಮ್ಮವೇ ಮಕ್ಕಳಲ್ಲ ಅಂತ. ಎಸ್, ಇದನ್ನು ಸ್ಪಿರಿಚುವಲ್ ವೇಯಲ್ಲಿ ಅರ್ಥ ಮಾಡ್ಕೊಬೇಕು. ಯಾವುದು ನಮ್ಮದಲ್ಲ, ಎಲ್ಲನೂ ನಮ್ಮದೇ, ಆ ಥಾಟಲ್ಲಿ ಬದುಕೋದು. ಓಕೆ, ಸೊ ನೋಡೋಣ. ಕೆಲವು ಮನೆಗಳಲ್ಲಿ ಮಗುವಿನ ಆಗಮನ ಆಗೋವರೆಗೂ ಯಾವ ವಿಶೇಷತೆ ಇಲ್ಲದೆ ಅಸಹನೀಯ ಮೌನ ತುಂಬಿಕೊಂಡಿರುತ್ತೆ. ಮನೆಯಲ್ಲಿ ಮನುಷ್ಯರಿದ್ದರೂ ಇಲ್ಲದ ಹಾಗೆ ಇರ್ತಾರೆ. ಮಾತುಗಳು ಅಷ್ಟಕ್ಕಷ್ಟೆ. ಕೆಲಸಕ್ಕೆಂದು ಹೊರಗಡೆ ಹೋದವರು ಮನೆ ಕಡೆ ಮನಸ್ಸು ಮಾಡುವುದು ಇಳೇ ಸಂಜೆ ನಂತರನೇ. ಇನ್ನು ವಯಸ್ಸಾದವರಂತೂ ಅವರವರ ರೂಮಲ್ಲಿ ಇದ್ಬಿಡ್ತಾರೆ. TV ನೋಡೋಕ್ಕೆ ಮಾತ್ರ ಹಾಲಿಗೆ ಬರ್ತಾರೆ, ಊಟ ಮಾಡೋಕ್ಕೆ ಮಾತ್ರ ಹಾಲಿಗೆ ಬರ್ತಾರೆ. ಅಂತಹ ಮನೆಯಲ್ಲಿ ಒಮ್ಮೆ ಮಗುವಿನ ಆಗಮನ ಆಯಿತು ಅಂತ ಅಂದರೆ ಎಲ್ಲರಲ್ಲೂ ಜೀವಕಳೆ. ಮಗುವಿನೊಂದಿಗೆ ಮಾತುಕತೆ, ಮಗುವಿನ ಬಗ್ಗೆ ಮಾತುಕತೆ, ಕ್ಷಣ ಕ್ಷಣಕ್ಕೆ ದಿನ ದಿನಕ್ಕೆ ಬದಲಾಗುವ ಕಂದಮ್ಮನ ಬಾಲ್ಯ ಲೀಲೆಗಳ ಬಗ್ಗೆ ಚರ್ಚೆ ಇತ್ಯಾದಿ. ಮನೆಯವರ ದುಗುಡ ಕಳೆಯಲೆಂದೇ ಭೂಮಿಗೆ ಬಂದ ದೇವದೂತರಂತೆ ಆ ಮಕ್ಕಳನ್ನು ನೋಡಿಕೊಳ್ಳಲು ನಾವೆಲ್ಲರೂ ರೆಡಿಯಾಗ್ಬಿಡ್ತೀವಿ. ಹೌದಾ? ಸುಮ್ಮನೆ ನೋಡಿ, ಗಂಡ ಕೆಲ್ಸಕ್ಕೆ ಹೋಗ್ತಿರ್ತಾರೆ, ಹೆಂಡತಿ ಕೆಲ್ಸಕ್ಕೆ ಹೋಗ್ತಿರ್ತಾರೆ, ಅಪ್ಪ ಅಮ್ಮ ಮನೇಲಿ ಯಾವುದೋ ರೂಮಲ್ಲಿ ಇರ್ತಾರೆ, ಬಂದು TV ನೋಡ್ತಾರೆ, ಈ ಥರ ಇರುತ್ತೆ. ಬಟ್ ಒಂದು ಮಗು ಬಂತು ಆ ಮನೆಗೆ ಅಂದರೆ ಆ ಮಗುನ ಹಾಲಲ್ಲಿ ನಾವು ಬಿಟ್ಕೊಂಡ್ಬಿಟ್ಟು ಮನೆಯವರೆಲ್ಲ ಅಲ್ಲಿ ಕುತ್ಕೊಂಡ್ಬಿಡ್ತೀವಿ. ಆ ಮಗುನ ಆಟ ಆಡ್ಸೋದೇನು, ನೋಡ್ಕೊಳ್ಳೋದೇನು, ಅದನ್ನು ಹೇಳೋದೇನು, ನೀನು ಮಾಡ್ದ ಗೊತ್ತಾ ಅಂತ ಎಷ್ಟು ಟಾಪಿಕ್ಗಳು ಮಗುವಿಂದ ನಮಗೆ ಕ್ರಿಯೇಟ್ ಆಗುತ್ತೆ. ಅಂದರೆ ಮನೆಯಲ್ಲಿ ಒಂದು ಸಂತಸದ ವಾತಾವರಣನ ಕ್ರಿಯೇಟ್ ಮಾಡುತ್ತೆ ಒಂದು ಮಗು. ನೀವೆಲ್ಲರೂ ನಿಮ್ಮ ನಿಮ್ಮ ಮಕ್ಕಳು ಹುಟ್ಟಿದ ಕ್ಷಣಗಳನ್ನು ನೀವೆಲ್ಲರೂ ಇಮ್ಯಾಜಿನ್ ಮಾಡ್ಕೊಳ್ಳಿ. ಏನೋ ನಮ್ಮ ಲೈಫೇ ಬೇಡ ಅಂತ ಅಂದ್ಕೊಂಡಿದ್ರು ಕೂಡ ಮಗು ಹುಟ್ಟಿದಾಗ ನಮ್ಮ ಲೈಫ್ ಮತ್ತೊಮ್ಮೆ ಹೊಸದಾಗಿ ಸ್ಟಾರ್ಟ್ ಆಗುತ್ತೆ ಅಂತ ಅನಿಸುತ್ತೆ. ಹಾಗೆ ಗಂಡ ಹೆಂಡತಿ ಮಧ್ಯ ಕೆಲವು ಬಾರಿ ಮಗು ಆದಮೇಲೆ ಬಾಂಡಿಂಗ್ ಚೆನ್ನಾಗಾಗುತ್ತೆ, ಫ್ಯಾಮಿಲಿಯಲ್ಲಿ ಬಾಂಡಿಂಗ್ ಚೆನ್ನಾಗಾಗುತ್ತೆ. ಒಂದು ರೀತಿ ಮನೆಯೆಲ್ಲ ಸೈಲೆಂಟಾಗಿದ್ದಿದ್ದು ಮಗು ಬಂದ ಮೇಲೆ ಒಂಥರ ವೈಬ್ರೇಷನ್ಸೇ ಚೇಂಜ್ ಆಗುತ್ತೆ. ನಿಮ್ಮ ನಿಮ್ಮ ಮಕ್ಕಳು ಹುಟ್ಟಿದ ಕ್ಷಣ ಅವರು ಬೆಳೀತಾ ಇದ್ದಿದ್ದು ಮಕ್ಕಳಾಗಿದ್ದಾಗ, ಓಕೆ, ಅರೌಂಡ್ ಒಂದು 4 ಇಯರ್ಸ್ ತನಕ ಅಂದ್ಕೊಳ್ಳೋಣ, ಹೇಗಿರುತ್ತೆ ಮನೆಯಲ್ಲಿ ಅಂತ ನೋಡಿ ಒಂದು ಸಲ ಇಮ್ಯಾಜಿನ್ ಮಾಡ್ಕೊಳ್ಳಿ. ಆ ವಾತಾವರಣ ಹೇಗಿರುತ್ತೆ, ಅದಕ್ಕೆ ಮುಂಚೆ ಹೇಗಿತ್ತು ಅಂತ ಸ್ವಲ್ಪ ಹೋಗಿ ನೋಡ್ಕೊಳ್ಳಿ. ನಿಮ್ಮ ಮನೆ ಲೈಕ್ ನೀವು ಮಕ್ಕಳಾದರೂ ಓಕೆ, ಅಥವಾ ನಿಮ್ಮ ಮನೇಲಿ ನಿಮ್ಮ ಅಕ್ಕನ ಮಕ್ಕಳು ಅಣ್ಣನ ಮಕ್ಕಳು ಯಾವುದೋ ಒಂದು ಮಗು ಬಂದಾಗ ಹೇಗಿರುತ್ತೆ ಮನೆಯಲ್ಲಿ? Because ನಾನು ಇದನ್ನು ಅಬ್ಸರ್ವ್ ಮಾಡಿದ್ದೀನಿ. ನನ್ನ ಅಣ್ಣನ ಮಗ ಹುಟ್ಟಿದಾಗ ನನ್ನ ಮದುವೆ ಆಗಿತ್ತು, ನಾನು ಇಲ್ಲಿದ್ದೆ ನನ್ನ ಹಸ್ಬೆಂಡ್ ಮನೇಲಿ. ನಮ್ಮ ಅಣ್ಣನ ಮಗು ಆದಾಗ ನಾನು ಅಮ್ಮ ಮನೆಗೆ ಒಂದು 6 ತಿಂಗ್ಳಿಗೆ ಒಂದು ಸಲನೋ ಒಂದು ವರ್ಷಕ್ಕೆ ಒಂದು ಸಲನೋ ಬೆಂಗಳೂರಲ್ಲೇ ಇದ್ದರೂ ಕೂಡ ನಾನು ಅಲ್ಲಿಗೆ ಹೋಗ್ತಾನೆ ಇರಲಿಲ್ಲ. ಆಫೀಸ್ ಕೆಲಸದ ಮೇಲೆ ಆ ಕಡೆ ಹೋದರೆ ಮಧ್ಯಾಹ್ನ ಊಟಕ್ಕೆ ಹೋಗಿ ಮತ್ತೆ ಬಂದುಬಿಡ್ತಿದ್ದೆ, ಬಿಟ್ಟರೆ ಹೋಗ್ತಾನೆ ಇರಲಿಲ್ಲ ನಾನು ನಮ್ಮಮ್ಮ ಮನೆ ಕಡೆ. ನಮ್ಮ ಅಣ್ಣಂಗೆ ಮಗು ಆದಮೇಲೆ ಫೋನಲ್ಲಿ ಏನು ಮಾಡ್ತಿದ್ದಾನೆ ಏನು ಅಂತ ಕೇಳಿದಾಗ ಹಿಂಗೆ ಮಾಡ್ದ ಹಂಗೆ ಮಾಡ್ದ ಅನ್ನೋದು, ಅವ್ರು ವೀಡಿಯೋ ಕಳಿಸೋದು, ಫೋಟೋ ಕಳಿಸೋದು, ಅವ್ರ ಫೋಟೋ ಮತ್ತು ವೀಡಿಯೋಸ್ ಕಳಿಸ್ತಿದ್ದಂಗೆ ನೋಡಬೇಕು ನೋಡಬೇಕು ಅನಿಸಿ ವಾರಕ್ಕೆ ಒಂದು ಸಲ ಹೋಗೋಕ್ಕೆ ಶುರು ಮಾಡಿಬಿಟ್ಟೆ. ಲೈಕ್ ಅವನ ಜೊತೆ ಅವ್ನು ನೋಡ್ಬೇಕು ಅನಿಸ್ತದೆ, ಏನೋ ಒಂಥರ ಅದು ಬಂದ್ಬಿಡುತ್ತೆ ತಾನಾಗೆ. ಆ ಮಗು ವೈಬ್ರೇಷನ್ಸೇ ಆಗಿರುತ್ತೆ. ಆಮೇಲೆ ಆ ಮಗು ಮನೆ ಕರ್ಕೊಂಬರ್ಬೇಕು, ಈ ಥರ ತುಂಬ ಅನ್ನಿಸ್ತಾ ಇರುತ್ತೆ ಇವತ್ತಿಗೂ ಕೂಡ. ನಾನು ಈಗಲೂ ಅವನಿವಾಗ 3rd standard, but ಈಗಲೂ ನಾನು ಅವನಿಗೆ ಹಾಗೆ ಮುತ್ಕೊಡ್ತೀನಿ ಕರೆದ್ಬಿಟ್ಟು, ಲೈಕ್ ಇನ್ನೂ ನಂಗೆ ಹಾಗೆ ಕಾಣಿಸ್ತಾನೆ ಇವನು ಅಂತ. ಲೈಕ್ ಆ ಬಂದ್ಬಿಡುತ್ತೆ ಆ ಫೀಲಿಂಗ್ಸು ಅಲ್ವಾ ಮಗು ಹುಟ್ಟಿದ ತಕ್ಷಣ. ಅದನ್ನು ಇಮ್ಯಾಜಿನ್ ಮಾಡಿ. ಆದರೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಮ್ಮೆಲ್ಲ ನೆಕ್ಸ್ಟ್ ಟ್ವಿಸ್ಟ್. ಓಕೆ, ಏನು ಟ್ವಿಸ್ಟ್ ಕೊಡ್ತೀವಿ ನಾವು ಇಂಟರ್ವಲ್ ಆದಮೇಲೆ ಫಿಲಿಮಲ್ಲಿ ನೋಡೋಣ. ಆದರೆ ಆ ಮಗುವಿನ ಬಾಲ್ಯದ ಲೀಲೆಗಳನ್ನು ಬಹಳಷ್ಟು ಅನುಭವಿಸುವ ಮನಸ್ಸು ಹೆಚ್ಚಿನವರಿಗೆ ಇರೋದೇ ಇಲ್ಲ. ನಾಗಾಲೋಟದ ಬದುಕಿನಲ್ಲಿ ಒಗ್ಗಿ ಹೋದ ಹಲವು ಪೋಷಕರು ಕಾಲಿಗೆ ಚಕ್ರ ಕಟ್ಟಿಕೊಂಡು ತಿರುಗ್ತಾ ಇರ್ತಾರೆ. ಮಕ್ಕಳನ್ನು ಆದಷ್ಟು ಬೇಗನೆ pre nursery, nursery, LKG, UKGಗೆ ಸೇರಿಸ್ಬಿಟ್ಟು ಕಳಿಸ್ಬಿಟ್ಟು ಜವಾಬ್ದಾರಿನ ಶಾಲೆ ಮೇಲೆ ಹಾಕ್ಬಿಡ್ತಾರೆ. ಒಮ್ಮೆ ಮಗು ಶಾಲೆಯ ಮೆಟ್ಟಿಲೇರಿತು ಅಂದರೆ ಮುಗೀತು. ಅಲ್ಲಿಂದ ಪಾಲಕರ ಆಕಾಂಕ್ಷೆಗಳ ಪಟ್ಟಿ ಬೆಳೀತಾ ಹೋಗುತ್ತೆ. ತಮ್ಮ ಮಗು ಹೇಗಿರಬೇಕು, ಎಂಥವರೊಡನೆ ಸ್ನೇಹ ಮಾಡಬೇಕು, ಯಾವ ಬಟ್ಟೆ ಹಾಕಬೇಕು, ಮನೆಗೆ ಅತಿಥಿ ಬಂದರೆ ಯಾವ ಹಾಡು ಹಾಡಬೇಕು, ಯಾವ ಡ್ಯಾನ್ಸ್ ಮಾಡಬೇಕು, ಯಾವ ನೆಂಟರ ಮನೆಗೆ ಹೋಗಬೇಕು, ಯಾವ ನೆಂಟರ ಮನೆಗೆ ಹೋಗಬಾರ್ದು, ಯಾರನ್ನ ಮಾತಾಡಿಸ್ಬೇಕು, ಯಾರನ್ನ ಮಾತಾಡಿಸ್ಬಾರ್ದು, ಶಾಲೆಯಲ್ಲಿ ಫಸ್ಟ್ ಬರಬೇಕು, ಯಾವಾಗ ಸ್ಕೂಲ್ ಚೇಂಜ್ ಮಾಡಬೇಕು, ಎಲ್ಲಿ ಕೋಚಿಂಗ್ ಸೇರಿಸ್ಬೇಕು, ಭವಿಷ್ಯದಲ್ಲಿ ಅವನೇನಾಗಬೇಕು, ಹೇಳ್ತಾ ಹೋದರೆ ಎಕ್ಸೆಟ್ರಾ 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 ಇತ್ಯಾದಿ. ಇಲ್ಲಿಗೆ ಆ ಮಗುವಿನ ಆಸೆಗಳು, ತನಗೇನಿಷ್ಟ ಎಲ್ಲವೂ ಕೂಡ ವ್ಯಕ್ತಪಡಿಸೋಕೆ ಮುಂಚೆನೇ ನಾವು ಅದನ್ನು ಕೊಂದು ಬಿಡ್ತಾ ಇದ್ದೀವಿ.
ಆಗಂತಹ ಬಿಗಿ ಪರಿಸ್ಥಿತಿಗೆ ಹೊಂದಿಕೊಳ್ಳುವ ಪ್ರಯತ್ನಿಸುತ್ತಾ ಬೆಳೆಯತೊಡಗುತ್ತದೆ. ಅಂದರೆ ಆ ಮಗು ಅದು ಒಂದೊಂದಕ್ಕೂ ಒಂದೊಂದಕ್ಕೂ ಅಡ್ಜಸ್ಟ್ ಆಗೋಕ್ಕೆ ಕಷ್ಟಪಟ್ಟು ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ವೇಳೆ ಮಗು ತನ್ನಿಷ್ಟವನ್ನು ವ್ಯಕ್ತಪಡಿಸೋಕೆ ಪ್ರಯತ್ನಿಸಿದ್ರೆ, ಯಾವತ್ತಾದರೂ ಒಂದಿನ ಮಗು ನಂಗಿದು ಬೇಡ ನಂಗಿದು ಬೇಕು ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರೆ ತಾಯಿ ತಂದೆಗೆ ಒಂದು ರೀತಿ ಕೋಪ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ಮಾಡ್ತಿರೋದೆಲ್ಲ ನಿನಗೋಸ್ಕರ, ನಾವು ಕಷ್ಟಪಡ್ತಿರೋದು ನಿನಗೋಸ್ಕರ, ತ್ಯಾಗ ಮಾಡ್ತಿರೋದು ನಿನಗೋಸ್ಕರ, ನೀನು ಅರ್ಥ ಮಾಡ್ಕೊಳ್ತಾ ಇಲ್ಲ, ಎಂಥ ಕೆಲಸ ಮಾಡ್ತಿದ್ಯಾ ನೀನು, ಹೇಳ್ದಷ್ಟು ಕೇಳು, ನನಗೆ ಗೊತ್ತು ನಿನಗೇನು ಒಳ್ಳೇದು ಅಂತ, ನನಗೆ ಗೊತ್ತು ನಿಂಗೇನು ಮಾಡಬೇಕು ಅಂತ. ಈ ರೀತಿ ಆ ಮಗುವಿಗೆ ಅದೆಲ್ಲ ತೋರಿಸಿ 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 ಆ ಮಗು ಮನಸ್ಸಲ್ಲಿ ಅಪರಾಧಿ ಭಾವನೆನ ಕ್ರಿಯೇಟ್ ಮಾಡಿಬಿಟ್ಟು ಆ ಮಗುನೇ ಒಂದು ದಿನ ನಾನು ಎಲ್ಲ ನನಗೋಸ್ಕರ ಮಾಡಿದ್ರು, ನನ್ನ ಕೈಲಾಗದೆ ಇರೋನು, ಅದಕ್ಕೆ ಇವರೆಲ್ಲ ನಂಗೆ ಮಾಡಿದ್ರು, ನನಗೆ ಸ್ವಾತಂತ್ರ್ಯ ಇಲ್ಲ, ಅವ್ರು ಹೇಳ್ದಂಗೆ ಕೇಳಬೇಕು ಅನ್ನೋ ಒಂದು ಮನಸ್ಥಿತಿನ ಚಿಕ್ಕ ವಯಸ್ಸಲ್ಲೇ ನಾವು ಹಾಕ್ಬಿಡ್ತೀವಿ. ಆ ಅಪರಾಧಿ ಭಾವನೆ ಕಾಡಿದಾಗಲೆಲ್ಲ ನಾನು ಅಪ್ಪ ಅಮ್ಮನಿಗೆ ಒಳ್ಳೆಯ ಮಗ ಆಗಬೇಕು, ಅವ್ರು ಹಾಕ್ಕೊಟ್ಟ ಚೌಕಟ್ಟಲ್ಲೇ ನಾನು ಬದುಕಬೇಕು ಅಂತ ಅಂದ್ಕೊಂಡು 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 ಆ ಮಗು ಬೆಳೆದು ದೊಡ್ಡವರಾದ್ಮೇಲೂ ಕೂಡ ಇದೇ ಮನಸ್ಥಿತಿಯನ್ನು ಕ್ಯಾರಿ ಮಾಡ್ತಾ ಹೋಗುತ್ತೆ. ಅದು ಮಾಡಬೇಡ, ಅಲ್ಲಿ ಹೋಗಬೇಡ, ಇದನ್ನು ಕೇಳಬೇಡ, ಅದನ್ನು ಪ್ರಶ್ನೆ ಮಾಡಬೇಡ ಇತ್ಯಾದಿ ಬೇಡಗಳನ್ನು ಎದುರಿಸಿಕೊಂಡು ಬೆಳೆಯುವಾಗ ಅವರಲ್ಲಿರುವಂತಹ ಸೃಜನಶೀಲತೆಯ ಅಭಿವ್ಯಕ್ತಿಗೆ ದಾರಿನೇ ಇಲ್ಲದಂತಾಗತ್ತೆ. ಬಹುಶಃ ಮಕ್ಕಳನ್ನು ಬೆಳೆಸುವ ಹಂತದಲ್ಲಿ ಪ್ರತಿ ಪಾಲಕರಿಗೂ ಕಿವಿ ದಾರ್ಶನಿಕ ಖಲೀಲ್ ಮಕ್ಕಳ ಕುರಿತ ಮಾತುಗಳು ಅತಿ ಸೂಕ್ತ ಅನಿಸುತ್ತೆ. ಅವ್ರು ಏನು ಹೇಳ್ತಾರೆ ಅಂದರೆ, ಖಲೀಲ್ ಅನ್ನೋರು ದಾರ್ಶನಿಕರು ಅವ್ರು ಏನು ಹೇಳ್ತಾರೆ ಅಂದರೆ, ನಿಮ್ಮ ಮಕ್ಕಳು ನಿಮ್ಮವೇ ಮಕ್ಕಳಲ್ಲ, ಬದುಕಿಗೆ ತನ್ನ ಬಗೆಗಿರುವ ಹಂಬಲಕ್ಕೆ ಅವರು ಮಗ ಮತ್ತು ಮಗಳು. ಅವರು ನಿಮ್ಮ ಮೂಲಕ ಬಂದಿದ್ದಾರೆ, ಆದರೆ ನಿಮ್ಮಿಂದಲೇ ಅಲ್ಲ. ಅವರು ನಿಮ್ಮೊಂದಿಗಿದ್ದಾರೆ, ಆದರೂ ನಿಮಗೆ ಸೇರಿದವರಲ್ಲ. ಅವರಿಗೆ ನೀವು ನೀಡಬಹುದು ನಿಮ್ಮ ಪ್ರೇಮವನ್ನು, ಆದರೆ ನಿಮ್ಮ ಆಲೋಚನೆಗಳನ್ನಲ್ಲ. ಯಾಕೆಂದರೆ ಅವರಿಗೆ ಅವರದೇ ಆದ ಆಲೋಚನೆಗಳಿವೆ. ಅವರ ದೇಹಗಳಿಗೆ ನೀವು ವಸತಿ ಒದಗಿಸಬಹುದು, ಆದರೆ ಅವರ ಆತ್ಮಗಳಿಗಲ್ಲ. ಯಾಕೆಂದರೆ ಅವರ ಆತ್ಮಗಳು ನಾಳೆಗಳಲ್ಲಿ ವಾಸಿಸುತ್ತವೆ. ನೀವುಗಳು ಕಾಣಲಾರಿರಿ ಅವರ ಕನಸುಗಳನ್ನು. ನೀವು ಅವರಂತಾಗಲು ಹೆಣಗಬಹುದು. ನೀವು ಬೇಕಾದರೆ ಅವ್ರ ಥರ ಆಗೋಕೆ ಪ್ರಯತ್ನ ಪಡ್ಬೋದು, ಆದರೆ ಪ್ರಯತ್ನಿಸಿದಿರಿ ಅವರನ್ನು ನಿಮ್ಮಂತೆ ಮಾಡಲು. ಯಾಕೆಂದರೆ ಬದುಕು ಹಿಮ್ಮುಖವಾಗಿ ನಡೆಯುವುದಿಲ್ಲ ಅಥವಾ ತಂಗುವುದಿಲ್ಲ ನೆನ್ನೆಗಳಲ್ಲಿ. ನೀವು ಬಿಲ್ಲುಗಳು ನಿಮ್ಮಿಂದ ಚಿಮ್ಮಲ್ಪಟ್ಟಿದ್ದಾರೆ ಮುಂದಕ್ಕೆ ಜೀವಂತ ಬಾಣಗಳಂತೆ ನಿಮ್ಮ ಮಕ್ಕಳು. ನೀವೇ ಬಿಲ್ಲುಗಳು, ಅದು ನೀವು ಮುಂದಕ್ಕೆ ಕಳಿಸ್ಬೇಕಾಗತ್ತೆ. ಮಕ್ಕಳು ನಿಮ್ಮ ಜೀವಂತ ಬಾಣಗಳು ಅವರು. ಅನಂತತೆಯ ಹಾದಿ ಮೇಲೆ ಬಿಲ್ಲುಗಾರ ತನ್ನ ಗುರಿಯನ್ನು ಇರಿಸಿದ್ದಾನೆ. ತನ್ನ ಬಾಣಗಳನ್ನು ಶರವೇಗದಲ್ಲಿ ಸಾಗುವಂತೆ ತನ್ನ ಶಕ್ತಿಯಿಂದ ಹೆದರಿಸುತ್ತಾನೆ ನಿಮ್ಮನ್ನು. ಒಂದಿನ ಹಂಗಾಗತ್ತೆ, ಮಕ್ಕಳು ತಿರುಗಿ ಬೀಳ್ತಾರೆ. ಬಿಲ್ಲುಗಾರ ಹೆದರಿಸುವಾಗ ಸಂತಸದಿಂದ ಬಾಗಿ ಅವನ ಕೈಯಲ್ಲಿ, ಯಾಕೆಂದರೆ ಚಿಮ್ಮುವ ಬಾಣವನ್ನು ಪ್ರೀತಿಸುವ ಬಿಲ್ಲುಗಾರ ಪ್ರೀತಿಸುತ್ತಾನೆ ಅಚಲವಾಗಿದ್ದ ಬಿಲ್ಲನ್ನು. ಅಂದರೆ ಬಿಲ್ಲುಗಾರನಿಗೆ ಬಿಲ್ಲನ್ನು ಹೊಡಿಬೇಕು ಅಂತ ಬಂದಾಗ ಬಿಲ್ಲುಗಾರ ಏನು ಹೇಳ್ತಾರೆ, ಅದು ಬಿಲ್ಲನ್ನು ಎಳೆದಾಗ ಬಾಗುತ್ತೆ ಅಲ್ವಾ, ಅದು ಬಾಗಿ ಅವನ ಕೈಯಲ್ಲಿ ಅಂದರೆ ನಾವು ಅವನ ಮಕ್ಕಳ ರೀತಿ ನಾವು ಬೆಂಡ್ ಆಗಬೇಕು, ಯಾಕಂದರೆ ಅದು ಬಾಗದಾಗಲೇ ಮುಂದಕ್ಕೆ ಹೋಗೋಕ್ಕೆ ಸಾಧ್ಯ ಅಂತ. ಸೊ ಮಕ್ಕಳ ಮುಂದೆ ನಾವು ಕೂಡ ಸರೆಂಡರ್ ಆಗಬೇಕಾಗತ್ತೆ ಅನ್ನೋದು ಹೇಳ್ತಾ ಇದ್ದಾರೆ. ಮದುವೆಯಾಗುವ ಮುನ್ನ ಮಕ್ಕಳನ್ನು ಬೆಳೆಸುವುದು ಹೇಗೆ ಎನ್ನುವ 6 ಸಿದ್ಧಾಂತಗಳನ್ನು ಇಟ್ಟುಕೊಂಡಿದ್ದೆ. ನನಗೀಗ 6 ಮಕ್ಕಳು, ಯಾವ ಸಿದ್ಧಾಂತಗಳು ಉಳಿದಿಲ್ಲ ಅಂತ ಜಾನ್ ವಿಲ್ಮಟ್ ಹೇಳ್ತಾ ಇದ್ದಾರೆ. ಅಂದರೆ ಎಷ್ಟು ಚೆನ್ನಾಗಿದೆ ನೋಡಿ, ನಿಮ್ಮ ಮಕ್ಕಳು ನಿಮ್ಮವೇ ಮಕ್ಕಳಲ್ಲ ಅಂದರೆ ತಂದೆ ತಾಯಿಗೆ ಮಕ್ಕಳು ಆದಮೇಲೇ ಅಲ್ವಾ ನಾವು ಅಪ್ಪ ಅಮ್ಮ ಅಂತ ಅನ್ಸ್ಕೊಳ್ಳೋದು ಅಲ್ವಾ. ಅಪ್ಪ ಅಮ್ಮ ನಮಗೆ ಜನ್ಮ ಕೊಟ್ಟಿದ್ದಾರೆ, ನಾವು ಗ್ರೇಟ್ ಅನ್ನೋ ಪೇರೆಂಟ್ಸ್ಗಳಿಗೆ ಕಿವಿ ಮಾತು. ಅಪ್ಪ ಅಮ್ಮ ಹೇಳ್ದಂಗೆ ಮಕ್ಕಳು ಕೇಳಬೇಕು, ಅಪ್ಪ ಅಮ್ಮ ಹೇಳ್ದಂಗಷ್ಟೇ ಕೇಳಬೇಕು, ಅಪ್ಪ ಅಮ್ಮಂಗೆ ಗೊತ್ತು ಮಕ್ಕಳು ಲೈಫ್ನ ಹೇಗಿಡಬೇಕು ಅಂತ ಅನ್ನೋವಂಥ ಪೇರೆಂಟ್ಸ್ಗಳು, ಆ ರೀತಿ ರಿಸ್ಟ್ರಿಕ್ಷನ್ಸ್ ಮಾಡಿ ಆ ಥರ ಪ್ರೆಷರ್ ಹಾಕುವಂಥ ಪೇರೆಂಟ್ಸ್ಗಳಿಗೆ ಒಂದು ಕಿವಿ ಮಾತು ಏನಂದರೆ, ಆ ಮಕ್ಕಳು ಹುಟ್ಟಿದ ಮೇಲೆ ನೀವು ಅಪ್ಪ ಅಮ್ಮ ಆಗಿರೋದು ಅನ್ನೋದನ್ನು ಕೂಡ ನೀವು ಮರಿಬಾರ್ದು ಅಂತ ಹೇಳ್ತಾ ಇರೋದು. ಆ ಮಕ್ಕಳು ನಿಮ್ಮ ಮೂಲಕ ಬಂದಿದ್ದಾರೆ ಹೊರತು ನಿಮ್ಮ ಮಕ್ಕಳಲ್ಲ, ನಿಮ್ಮ ಜೊತೇಲಿದ್ದಾರೆ, ಆದರೆ ನಿಮಗೆ ಸೇರಿದವರಲ್ಲ. ನೀವು ಅವರ ದೇಹಕ್ಕೆ ಬಟ್ಟೆ ಹಾಕ್ಬೋದು ಅಥವಾ ಅವರ ಬಾಡಿಗೆ ನೀವು ಜಾಗ ಕೊಟ್ಟಿರ್ಬೋದು, ಅವರು ಉಳ್ಕೊಳ್ಳೋಕ್ಕೆ ವಸತಿನ ಕೊಟ್ಟಿರ್ಬೋದು, ಅವರ ಆತ್ಮಗಳಿಗಲ್ಲ. ಅವರ ಆತ್ಮ ಏನು ಕನಸಿಟ್ಕೊಂಡು ಬಂದಿದೆ ಅದನ್ನು ನೀವು ನೋಡೋಕ್ಕಾಗಲ್ಲ. ಆ ಆತ್ಮಕ್ಕೆ ಸಹಕಾರ ಕೊಡೋಕ್ಕೆ ನೀವು ಅವ್ರಿಗೆ ಸಪೋರ್ಟ್ ಮಾಡಬೇಕಷ್ಟೇ ನಿಮ್ಮ ಹತ್ರ ಇರೋದು. ನಿಮ್ಮಲ್ಲೂ ನೀವು ತಪ್ಪುಗಳನ್ನು ತಿದ್ಕೊಂಡು ಬದಲಾಗ್ಬೋದು ಮಕ್ಕಳ ಜೊತೆ, ಆದರೆ ಮಕ್ಕಳನ್ನ ಬದಲಾಯಿಸೋಕ್ಕಾಗಲ್ಲ. ಹಾಗಾಗಿ ಚಿಕ್ಕ ವಯಸ್ಸಿಂದಾನೇ ಆ ಮಕ್ಕಳ ಮೇಲೆ ಹೊರೆ ಹಾಕೋದನ್ನು, ಪ್ರೆಷರ್ ಹಾಕೋದನ್ನು ಕಡಿಮೆ ಮಾಡಿ. ಮಕ್ಕಳನ್ನು ಆದಷ್ಟು ಜನ, ತುಂಬ ಜನ ಪೇರೆಂಟ್ಸು ಏನಕ್ಕೆ ಜಾಸ್ತಿ ಮಾರ್ಕ್ಸ್ ತೆಗಿಬೇಕು ಅಂತಾರೆ ಅಂದರೆ ಜಸ್ಟ್ because of ನನ್ನ ಮರ್ಯಾದೆ ಅಂತ. ಓಕೆ, ಸೊ ಹಾಗಾಗಿ ಮಕ್ಕಳಿಗೆ ನೀವು ಒಂದು ಅರ್ಥ ಮಾಡ್ಕೊಳ್ಳಿ, ಮಕ್ಕಳು ನಮ್ಮ ಮಕ್ಕಳೇ ಆದರೆ ನಮ್ಮದಲ್ಲ ಅನ್ನೋದು ನಮಗೆ ಗೊತ್ತಿರಬೇಕು. ಹಾಗಾಗಿ ಅದೊಂದು ಸೋಲ್, ಅದೊಂದು ವ್ಯಕ್ತಿ. ಮಗು ಹುಟ್ಟಿದಾಗ ಹೇಗೆ ನಮ್ಗೆ ಯಾವುದೇ ಎಕ್ಸ್ಪೆಕ್ಟೇಷನ್ಸ್ ಇರಲ್ವೋ ಮಗು ಮೇಲೆ, ಮಗು ಹುಟ್ಟಿ 4 ವರ್ಷ, 5 ವರ್ಷ, 6 ವರ್ಷ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇರ್ತೀವಿ. ಅದು ಅಲ್ಲ, 5 ವರ್ಷ 6 ವರ್ಷ ಅಲ್ಲ, ಸ್ಕೂಲಿಗೆ ಸೇರಿಸ್ತಿದ್ದಂಗೆ ಸ್ಕೂಲಿಗೆ ಫಸ್ಟ್ ಬರಬೇಕು, ಅದ್ರಲ್ಲಿ ಹಂಗೆ ಓದಬೇಕು, ಇದರಲ್ಲಿ ಪ್ರೈಸ್ ತೊಗೋಬೇಕು, ಈ ಡ್ಯಾನ್ಸ್ ಮಾಡಬೇಕು ಅಂತ ತುಂಬಿಡ್ತೀವಿ. ಆ ಮಗುಗೆ ಏನಿಷ್ಟ ಅದನ್ನು ಹಾಗೆ ಕಲಿಯೋದಕ್ಕೆ ನಾವು ಪ್ರೋತ್ಸಾಹ ಮಾಡೋಣ, ಸಪೋರ್ಟ್ ಮಾಡೋಣ ಹೊರ್ತು ಹೊರೆ ಹಾಕಬಾರದು. ಓಕೆ, ಇತ್ತೀಚೆಗೆ ನಾನು ತುಂಬ ಅಬ್ಸರ್ವ್ ಮಾಡ್ತಿದ್ದೀನಿ ನನ್ನ ಮಗನಲ್ಲಿ. ಅವನ್ನ ಕೆಲವೊಂದು ಜಾಗಗಳಿಗೆ ಕರ್ಕೊಂಡು ಹೋಗ್ತೀನಿ, ಪೇಂಟಿಂಗ್ ಕಡೆ, ಡ್ರಾಯಿಂಗು, ಸ್ವಿಮ್ಮಿಂಗು ಈ ಥರ ಎಲ್ಲ ಕರ್ಕೊಂಡು ಹೋಗ್ತೀನಿ.
ಅವನೇ ಇಷ್ಟಪಟ್ಟು ರಿಪೀಟೆಡ್ಲಿ ಇದು ಬೇಕು, ಇದು ಬೇಕು, ಇದು ಬೇಕು ಅಂತ ಅವನಿಗೆ ಏನು ಅನಿಸ್ತಾ ಇದೆ ಅಂತ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಅಲ್ಲಿ ದಿನಕ್ಕೊಂದು ಗಂಟೆ ಅಂತಿದೆಯಲ್ಲ, ಅಲ್ಲಿ ಅವರ ವೀಕ್ನೆಸ್ ಏನು, ಅವ್ರ ಸ್ಟ್ರೆಂತ್ ಏನು, ಅವ್ರಿಗೆ ಏನು ಇಷ್ಟ ಏನು ಇಷ್ಟ ಇಲ್ಲ ಅಂತ ತಿಳ್ಕೊಳ್ಳಿ ಅಂತಿದೆಯಲ್ಲ, ಅಲ್ಲಿ ನೋಡ್ತಾ ಇದ್ದೆ. ಸುಮಾರು ವಿಚಾರಗಳನ್ನು ನೋಟ್ ಮಾಡ್ಕೊಳ್ತೀನಿ ನಾನು. ಓಕೆ, ಇವನಿಗೆ ಈ ಥರ ಇಷ್ಟ ಇದೆ, ಈ ಥರ ಇಷ್ಟ ಇದೆ, ಅದಕ್ಕೆ ಸಂಬಂಧಪಟ್ಟಂಗೆ ನಾನು ಏನಾದ್ರು ಕ್ರಿಯೇಟ್ ಮಾಡಿಕೊಟ್ಟಾಗ ಅವನು ಅದನ್ನು ಜಾಯ್ಫುಲ್ಲಾಗಿ ತಗೊಳ್ತಾನೆ. ಆ್ಯಂಡ್ ಆ ಎಮೋಷನ್ಸ್ನ ಹೆಂಗೆ ಕ್ರಿಯೇಟ್ ಮಾಡಿಕೊಡ್ಬೇಕು ಅಂತ. ಅದಕ್ಕೆ ನಾನು ಹೇಳ್ತಿರೋದು, parenting is a art. Parenting ಅನ್ನೋದು ಒಂದು ಕಲೆ, ಅದನ್ನು ನಾವೆಲ್ಲರೂ ಕಲೀಲೇಬೇಕಾಗಿದೆ. ಏನು ಕಲೀಲಿಲ್ಲ ಅಂದರೆ ಇನ್ನೊಂದು ಜೀವನ ಹಾಳು ಮಾಡೋ ಚಾನ್ಸಸ್ ಇರುತ್ತೆ. ಸೊ that ಅರ್ಥ ಆಯ್ತಲ್ವಾ? ನಿಮ್ಮ ಮಕ್ಕಳು ನಿಮ್ಮವೇ ಮಕ್ಕಳಲ್ಲ. ನೀವು ನಿಮ್ಮ ಮಕ್ಕಳಿಗೆ ಪ್ರೆಷರ್ ಕೊಡ್ತಾ ಇದ್ದರೆ ಯೋಚನೆ ಮಾಡಿ, ಅಥವಾ ಕೊಟ್ಟಿರೋದ್ರಿಂದ ನಿಮ್ಮ ಮಕ್ಕಳ ಲೈಫಲ್ಲಿ ಏನಾದರೂ ಅವ್ರು ಬೆಳೆಯೋ ರೀತಿಯಲ್ಲಿ ವಿಭಿನ್ನವಾಗಿದ್ದರೆ ಯೋಚನೆ ಮಾಡಿ. ಆ್ಯಂಡ್ ಇನ್ನು ಮುಂದೆ ತಿದ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿ. ಓವರಾಲ್ ಈ ಚಾಪ್ಟ್ರಲ್ಲಿ ಏನು ಅರ್ಥ ಆಯಿತು, ನಿಮ್ಮ ಮಿಸ್ಟೇಕ್ ಏನು ಅರ್ಥ ಆಯಿತು, ನೀವೇನು ತಿದ್ಕೊಳ್ತಾ ಇದ್ದೀರಾ ಅಥವಾ ಏನು ತಿದ್ಕೊಳ್ಳೋಕೆ ಹೋಗ್ತಾ ಇದ್ದೀರಾ, ಅಥವಾ ನೀವು ನಿಜವಾಗ್ಲೂ ಆ ಫ್ರೀಡಮ್ ಕೊಟ್ಟು ಮಕ್ಕಳನ್ನ ಹಾಗೆ ಬೆಳೆಸ್ತಾ ಇದ್ದೀರಾ, ಅದು ನಿಜಾನ, ಅದು ಮಕ್ಕಳ ಬಾಯಲ್ಲಿ ಕೇಳಿಸ್ಕೊಂಡಿದ್ದೀರಾ, ಈ ಥರ ಎಲ್ಲ ಸ್ವಲ್ಪ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಓವರಾಲ್ ಏನು ಅರ್ಥ ಆಯಿತು ಅಂತ ಕಮೆಂಟ್ ಮಾಡಿ. Thank you.